ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬೆಳ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ಮತ್ತು ನಮ್ಮ ಮಾವ ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಧನುರ್ಮಾಸ ಆಗಿರೋದ್ರಿಂದ ನಮ್ಮೂರಲ್ಲಿ ಆಂಜನೇಯಂಗೆ ಪ್ರತಿಯೊಬ್ಬರು ಮನೆಯಲ್ಲೂ ಪೂಜೆ ಕೊಡ್ತಾರೆ. ಬಟ್ ನಾವು ಇವತ್ತು ಅಭಿಷೇಕ ಮಾಡ್ಸೋಣ ಅಂತ ಹಿಂದಿನ ದಿನನೇ ನಮ್ಮ ಮಾವ ಹೇಳಿದರು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಭಿಷೇಕದ ಸಾಮಾನೆಲ್ಲ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅದಕ್ಕೆ ರಸಾಯನ ಮಾಡಿಕೊಂಡು ಬಾಳೆ ಎಲೆ ಕಟ್ ಮಾಡ್ಕೊಬಂದು ಮುಚ್ಚಬೇಕಾಗಿತ್ತು. ಸೊ ಎಲ್ಲ ಆಚೆ ಕಡೆ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ತೆಂಗಿನ ಮರದಲ್ಲಿ ಎಳ್ನೀರಾಗಿತ್ತು. ಸೊ ಎಳ್ನೀರನ್ನ ದೇವ್ರಿಗೆ ಅಭಿಷೇಕ ಮಾಡಿಸ್ಬೇಕು ಅಂತ ಹೇಳಿ ಹಾಗೆ ಬಿಟ್ಟಿದ್ವಿ. ಸೊ ಫೈನಲಿ ನಾವು ತಗೊಂಡೋಗಿ ಇವಾಗ ಆಂಜನೇಯಂಗೆ ಧನುರ್ಮಾಸದಲ್ಲಿ ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದೀವಿ. ಆಂಜನೇಯ ಸ್ವಾಮಿಗೆ ಧನುರ್ಮಾಸದ ಪೂಜೆ ತುಂಬ ಶ್ರೇಷ್ಠ ಅಂತೆ. ನಾವು ಅಂದ್ಕೊಂಡಿದ್ದ ಕೆಲಸ ಆಗಬೇಕಂದ್ರೆ ಏನು ಧನುರ್ಮಾಸದಲ್ಲಿ ಆಂಜನೇಯಂಗೆ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದು ಅಥವಾ ಅಭಿಷೇಕ ಮಾಡಿಸೋದು ಅದೆಲ್ಲ ಮಾಡಬೇಕು. ನಮ್ಮೂರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಧನುರ್ಮಾಸದಲ್ಲಿ ಪೂಜೆ ಮಾಡಿಸ್ತಾರೆ. ಬಟ್ ನಾವು ಅಭಿಷೇಕ ಮಾಡಿಸೋರು ಕೂಡ ಮಾಡಿಸ್ತಾರೆ. ಸೊ ನಾವಿವತ್ತು ಅಭಿಷೇಕ ಮಾಡ್ಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೀವಿ. ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ತುಂಬ ಪವರ್ಫುಲ್, ನಾವು ಏನು ಅಂದ್ಕೊಂಡ್ರೂ ಆಗುತ್ತೆ. ನಾನು ತುಂಬ ಸರಿ ಟೆಸ್ಟ್ ಮಾಡಿದ್ದೀನಿ ಕೂಡ. ಸೊ ಒಂದೇ ಕಡೆ ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಕೃಷ್ಣ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ, ರಾಧಾಕೃಷ್ಣ. ಸೊ ನಮ್ಮೂರು ಮಧ್ಯಭಾಗದಲ್ಲಿರುವಂಥ ದೇವಸ್ಥಾನ ಇದು. ಸೊ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಎಳ್ನೀರು ಅದರಲ್ಲೆಲ್ಲ ಅಭಿಷೇಕ ಮಾಡ್ತಾರೆ. ಬೆಳ ಬೆಳಗ್ಗೆನೇ ಇದೆಲ್ಲ ನೋಡೋಕ್ಕೆ ಸೊ ಸ್ಯಾಟಿಸ್ಫೈಯಿಂಗ್ ಅಂತ ಅನಿಸುತ್ತೆ. ಸೊ ಇವರು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾರಲ್ವ, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಥವಾ ನಮ್ಮ ಮನೆ ಅಂಗಡಿ ಪೂಜೆ, ಏನೇ ಪೂಜೆ ಇದ್ದರೂ ನಾವು ಇವ್ರನ್ನೇ ಕರೆಸೋದು. Because ನಮ್ಗೆ ಇವ್ರು ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿ ಏನು ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಎವ್ರಿ ಟೈಮ್ ಇವ್ರಿಗೆ ಪೂಜೆಗೆ ಹೇಳ್ತಾ ಇರ್ತೀವಿ. ಸೊ ನೋಡ್ಬೋದು ಇವಾಗ ರಸಾಯನ ಅವರೇ ಮಾಡಿ ಹಣ್ಣಲ್ಲಿ ಅಭಿಷೇಕ ಥರ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಅನಿಸ್ತು ಬೆಳ ಬೆಳಗ್ಗೆನೆ. ಮತ್ತು ಮಕ್ಕಳೆಲ್ಲ ಯಾರೂ ಎದ್ದಿರಲಿಲ್ಲ ಇನ್ನು. ಸೊ ಅವ್ರು ಎದ್ದೇಳೋಷ್ಟರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಏನಾಯ್ತಂದರೆ ಸ್ವಲ್ಪ ಲೇಟೇ ಆಗೋಯ್ತು. ಯಾಕಂದರೆ ಅಭಿಷೇಕ ಮಾಡಿದ್ರೆ ಯೂಶ್ವಲಿ ಲೇಟ್ ಆಗುತ್ತೆ. ಮತ್ತು ಪುರೋಹಿತರು ಕೂಡ ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ನಮಗೂ ಸ್ವಲ್ಪ ಲೇಟ್ ಆಯಿತು. ಮಕ್ಕಳೆಲ್ಲ ಆಲ್ರೆಡಿ ಎದ್ಬಿಟ್ಟಿದ್ರು. ನಮ್ಮ ಮನೆಯವ್ರು ಇದ್ರಲ್ಲ, ಸುಬ್ಬು ಅವ್ರ ಜೊತೆನೇ ಇದ್ದ. ಮತ್ತು ಇನ್ನು ಟಿಫನ್ಗೆಲ್ಲ ರೆಡಿ ಮಾಡಿರಲಿಲ್ಲ, ಹಾಗಾಯಿತು. ಮತ್ತು ಮನೆಯವ್ರದ್ದೆಲ್ಲ ಹೆಸರುಗಳೆಲ್ಲ ಕೇಳಿ ಕುಂಕುಮಾರ್ಚನೆ ಎಲ್ಲ ಮಾಡಿ ಪೂಜೆ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಧನುರ್ಮಾಸದ ವೈಬ್. ನಮ್ಮೂರಲ್ಲಿ ಎರಡು ದೇವಸ್ಥಾನ ಇದೆ ಆಂಜನೇಯಂದು. ಒಂದು ಊರು ಒಳಗಡೆ, ಇನ್ನೊಂದು ಊರಿಂದ ಸ್ವಲ್ಪ ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಇದೆ, ನಾವು ಅದಕ್ಕೂ ಕೂಡ ಅವಾಗವಾಗ ಪೂಜೆ ಮಾಡಿಸ್ತಾ ಇರ್ತೀವಿ. ಬಟ್ ಈ ಧನುರ್ಮಾಸ ಮುಗಿಯೋಷ್ಟ್ರಲ್ಲಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಅಭಿಷೇಕ ಎಲ್ಲ ಆಗಿ ಹೂವಿನ ಅಲಂಕಾರ ಎಲ್ಲ ಆದಮೇಲೆ ಈ ಥರ ಕಾಣ್ತಾಯಿತ್ತು ದೇವರು. ನೋಡಿ ಎಷ್ಟು ಲಕ್ಷಣವಾಗಿದೆ. ಸೊ ಊರಲ್ಲಿ ಕೆಲವೊಂದಷ್ಟು ಮನೆಗೆ ಪೂಜೆ ಇತ್ತಲ್ಲ, ಆ ಮನೆಯವರು ಕೂಡ ಪೂಜೆಗೆ ತಗೊಂಡು ಬಂದಿದ್ದರು. ಸೊ ನೋಡ್ಬೋದು ಹಿಂಗಿದೆ. ನಮ್ಮ ಅತ್ತೆ ಮಾವ ನಾನು ಮೂರು ಜನ ಹೋಗಿದ್ವಿ ಪೂಜೆಗೆ ಅಂತ ಹೇಳಿ. ಇಲ್ಲಿ ಒಂದು ಮೂರು ನಾಲ್ಕು ಮನೆ ಒಟ್ಟೊಟ್ಟಿಗೆ ಪೂಜೆಗೆ ಕರೀತಾರೆ. ಯಾಕಂದರೆ ಧನುರ್ಮಾಸ ಮುಗಿಯೋಷ್ಟರಲ್ಲಿ ಊರಲ್ಲಿರೋ ಮನೆಗಳೆಲ್ಲ ಕವರ್ ಮಾಡಬೇಕಲ್ಲ, ಹಾಗಾಗಿ ಅವರು ಬೇಕಾದರೆ ಪ್ರಸಾದಗಳು ಮಾಡ್ಕೊಬರ್ತಾರೆ, ಇಲ್ಲಾಂದರೆ ಮಾಡ್ಕೊಬರಲ್ಲ ಆ ಥರ. ನಮ್ಮ ಮಾವ ನೋಡಿ ಕೃಷ್ಣನ ದೇವಸ್ಥಾನದ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. <laughs> ಸೊ ಇಲ್ಲಿ ನಮ್ಮ ಅತ್ತೆ ನಾನು ಎಲ್ಲ ನಿಂತ್ಕೊಂಡಿದ್ದೀವಿ. ಮತ್ತು ಗಂಧದ ಅಭಿಷೇಕ ಮಾಡಿದ್ರಲ್ಲ, ಗಂಧನ ನಮಗೆ ಮನೆಗೆ ಪ್ರತಿದಿನ ಹಣೆಗೆ ಇಟ್ಕೊಳ್ಳೋದಕ್ಕೆ ಕೊಡ್ತಾರೆ. ಚೆನ್ನಾಗಿರುತ್ತೆ ಅಷ್ಟೇ. ಸೊ ಫೈನಲಿ ಪೂಜೆ ಎಲ್ಲ ಆದಮೇಲೆ ಎಲ್ಲರಿಗೂ ಪ್ರಸಾದ ಕೊಟ್ಟು ಮನೆಗೆ ರಿಟರ್ನ್ ಆಗಿದ್ದು. ಸೊ ಅಲ್ಲೇ ನಿಂತ್ಕೊಂಡು ಪ್ರಸಾದ ಎಲ್ಲ ಖಾಲಿ ಮಾಡೋಷ್ಟರಲ್ಲಿ ಲೇಟೇ ಆಗೋಯ್ತು, ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆವರೆಗೂ ಆಗೋಗ್ಬಿಟ್ಟಿತ್ತು. ಸೊ ನೋಡಿ ಈ ಫೋಟೋ ಏನು ತೋರಿಸ್ತಾ ಇದ್ದೀನಿ, ಇವರು ನಮ್ಮ ರೆಡ್ಡಿ ಜನಾಂಗದ ಕುಲದೇವರು ಯೋಗಿ ವೇಮನ. ಸೊ ಇವರನ್ನ ನಾವು ನಮ್ಮ ದೇವರು ಅಂತ ಹೇಳಿ ಆರಾಧಿಸ್ತೀವಿ. ದಿನ ಬಂದಾಗ ಪೂಜೆ ಕೂಡ ಎಲ್ಲ ಮಾಡ್ತಾರೆ. ಇವರು ಏನಪ್ಪ ಅಂದರೆ ಇವ್ರಿಗೆ ಶಿವ ಪ್ರತ್ಯಕ್ಷ ಆಗಿ ಏನು ವರ ಬೇಕು ಅಂತ ಕೇಳ್ಕೊಂಡಾಗ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಇವರು ಏನು ವರ ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಜನಾಂಗದ ಜನರು ತಲತಲಾಂತರ ವರ್ಷಗಳವರೆಗೂ ಕೊಡೋರಾಗಬೇಕು, ಬೇಡೋರಾಗಬಾರ್ದು, ಶ್ರೀಮಂತರಾಗಬೇಕು ಅಂತ ಕೇಳಿದ್ರಂತೆ.
ಸೊ ಫ್ರೆಂಡ್ಸ್, welcome back. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಟೈಮ್ ಆಗಿದೆ ಹನ್ನೊಂದು ಮುಕ್ಕಾಲು. ಇವಾಗ ಹೊರಟಿದ್ದೀನಿ ನಾನು. ಬಿಡ್ತಿಗೆ ಹೋಗಬೇಕು. ಸ್ಟೇಷನಿಂದ ಕಾಲ್ ಬಂದಿತ್ತು. ಸೊ ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನಿಂದ ಸೊ ಕಾಲ್ ಬಂದಿತ್ತು. ಸ್ಟೇಷನ್ಗೆ ಹೋಗ್ಬೇಕು ಇವಾಗ. ಅಲ್ಲಿ ಹೋಗಬೇಕು, ಎಲ್ಲ ತಗೊಂಡು ಹೋಗ್ಬೇಕು ಜೊತೆಗೆ. ಸೊ ಯಾಕೆ ಏನು ಅನ್ನೋದನ್ನು ಮತ್ತೆ ಅಲ್ಲಿ ಹೋದ್ಮೇಲೆ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಸೊ ಫೈನಲಿ ಮನೆಯಿಂದ ಹೊರಟು ಬಿಡದಿ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ ನಾವು, ನಾನು ಮತ್ತು ನಮ್ಮ ಮನೆಯವರು. ಏನಕ್ಕಪ್ಪ ಅಂದರೆ ನಾವು ರೀಸೆಂಟಾಗಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ವಿ. ಸೊ ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಮೆಸೇಜ್ ಮತ್ತು ಕಾಲ್ ಎರಡೂ ಬಂದಿದ್ದರಿಂದ ಅದಕ್ಕೆ ಅಂದರೆ ಪಾಸ್ಪೋರ್ಟಿಗೆ ಏನು ಸಾಕ್ಷಿ ಹಾಕೋದಕ್ಕೆ ಒಂದಿಬ್ಬರು ಲೋಕಲ್ ನಮ್ಮೂರವ್ರನ್ನ ಕೇಳ್ತಾರೆ. ಸೊ ಅವರನ್ನ ಕರ್ಕೊಂಡು ನಾವು ಬಿಡದಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ನಂದು ನಮ್ಮ ಮನೆಯವ್ರದ್ದು ಇಬ್ಬರದ್ದು ಒಟ್ಟಿಗೆ ಅಪ್ಲೈ ಮಾಡಿದ್ದು. ಮತ್ತು ನಮ್ಮ ಮನೆಯವರ ಮಾವಂದರು ಇಬ್ಬರು ಬಂದಿದ್ದರು ಸಿಗ್ನೇಚರ್ ಹಾಕೋದಕ್ಕೆ. ಸೊ ಅಲ್ಲೂ ಕೂಡ ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಅಂದರೆ ನಿಮ್ಮ ನಿಮ್ಮ ಮೇಲೆ ಕೇಸ್ ಇದೆಯಾ, ಮತ್ತು ಅವ್ರು ಸಾಕ್ಷಿ ಹಾಕೋಕೆ ಬಂದಿರ್ತಾರಲ್ಲ ಅವ್ರ ಮೇಲೆ ಏನಾದರೂ ಎಫ್ ಐ ಆರ್ಸ್ ಆಗಿದೆಯಾ, ಅದನ್ನೆಲ್ಲ ವೆರಿಫಿಕೇಷನ್ ಮಾಡಿ ಫೈನಲಿ ನಾವೇನೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀವೋ ಅದೆಲ್ಲ ಒಂದು ಸೆಟ್ ಆಫ್ ಕಾಪಿ ತೊಗೊಂಡು ಹೋಗಬೇಕು. ಸೊ ಅದನ್ನು ತೊಗೊಂಡೋದ್ಮೇಲೆ ಕಂಪ್ಲೀಟಾಗಿ ಅದನ್ನು ವೇರಿಫೈ ಮಾಡಿ ಆಮೇಲೆ ಅವರು ಅಪ್ರೂವಲ್ ಮಾಡ್ತಾರೆ. ಅವರು ಅಪ್ರೂವ್ ಮಾಡಿ ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ಪಾಸ್ಪೋರ್ಟ್ ನಮಗೆ ರೀಚ್ ಆಗುತ್ತೆ. ಸೊ ನಾವು ಈ ವಿಡಿಯೋ ಮಾಡಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸೇ ಆಗೋಗಿದೆ. ನಮಗೀಗ ಆಲ್ರೆಡಿ ಪಾಸ್ಪೋರ್ಟ್ ಬಂದಿದೆ. ಈ ವಿಡಿಯೋ ಮಾಡಿದ್ದು ತುಂಬ ಹಿಂದೆ. ಸೊ ಇವರು ಅಪ್ರೂವಲ್ ಕೊಟ್ಟ ಮೇಲೆ ನಮಗೆ ಪಾಸ್ಪೋರ್ಟ್ ಪ್ರಿಂಟಾಗಿ ಪೋಸ್ಟ್ ಮುಖಾಂತರ ಬರುತ್ತೆ. ಸೊ ಇದೇ ವಿಡಿಯೋನಲ್ಲಿ ನಾನು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಬಟಾಣಿ ಪಲಾವ್ ಅಥವಾ ಪೀಸ್ ಪಲಾವ್ ಹೇಗೆ ಮಾಡ್ಕೊಳ್ಳೋದು ಅನ್ನೋಂಥ ರೆಸಿಪಿ ಇದಾಗಿರುತ್ತೆ. ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗುತ್ತೆ. ಮೊದಲಿಗೆ ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ನೀರಿನ ಒಟ್ಟಿಗೆ ಗ್ರೈಂಡ್ ಮಾಡಿ ಮಸಾಲ ರೆಡಿ ಮಾಡಿ ಇಟ್ಕೋಬೇಕು. ಸೊ ಇದಕ್ಕೆ ನಿಮಗೆ ಬೇಕು ಅಂದರೆ ಚಕ್ಕೆ ಲವಂಗ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೆ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪೀಸ್ ಚಕ್ಕೆ, ಒಂದು ಎರಡರಿಂದ ಮೂರು ಲವಂಗ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ ಒನ್ ಪಾಟ್ ರೆಸಿಪಿ. ಬೇಕಂದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು. ಕುಕ್ಕರ್ ಬಿಸಿಗೆ ಇಟ್ಕೊಂಡು ಎರಡು ಟೇಬಲ್ ಚಮಚದಷ್ಟು ಎಣ್ಣೆ, ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ತುಪ್ಪ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನಂದು ತುಪ್ಪದ ಸ್ಪೂನ್ ಸ್ವಲ್ಪ ಚಿಕ್ಕ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಷ್ಟೆ. ಇದಕ್ಕೆ ಹೋಲ್ ಗರಂ ಮಸಾಲ ಸ್ಪೈಸಸ್, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಮತ್ತು ಇನ್ನೊಂದು ಅದು ಹೆಸ್ರು ಬರ್ತಾಯಿಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೇ ಒಂದು ಈರುಳ್ಳಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ಇದನ್ನು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕಷ್ಟೇ. ಸೊ ತುಂಬ ಜನ ಕೇಳ್ತಾಯಿದ್ದೀರ ರೆಸಿಪಿ ಚಾನಲಲ್ಲಿ ರೆಸಿಪಿಗಳು ಶೇರ್ ಮಾಡಿ ಅಂತ, ಬಟ್ ಟೈಮ್ ಸಾಧ್ಯ ಆಗ್ತಾಯಿಲ್ಲ ವ್ಲಾಗ್ ಹಾಕೋದಕ್ಕೆ. ಆದಷ್ಟು ಟೈಮ್ ಮಾಡ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ, ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ ಅಷ್ಟೇ. ಸೊ ಇಲ್ಲಿ ಒಂದು ಎಂಟರಿಂದ ಹತ್ತು ಗೋಡಂಬಿ, ಒಂದು ಕಪ್ಪಷ್ಟು ಬಟಾಣಿ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಇವಾಗ ಪ್ರೈಸ್ ಕಡಿಮೆ ಇರುತ್ತೆ, ನೀವು ಅದನ್ನು ತಂದು ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಸ್ವಲ್ಪ ಹಸಿ ವಾಸನೆ ಬಿಡ್ತಿದ್ದಾಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ಐಟಮ್ ಏನಿದೆ ಅದನ್ನು ಹಾಕ್ಕೋಬೇಕು. ಮಸಾಲ ಪದಾರ್ಥಗಳನ್ನ ನಾವು ಯಾವುದನ್ನು ಹುರಿದಿರಲ್ಲ ಅಲ್ವಾ, ಸೊ ಹಾಗಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಇದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಅಕ್ಕಿ ಸೇರಿಸ್ಕೋಬೇಕು. ನಾನು ರೆಸಿಪಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಒಂದು ಲೋಟದಷ್ಟು ಅಕ್ಕಿನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ಅನ್ನ ಉದುರುದ್ರಾಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಜೊತೆಗೆ ಕಡಿಮೆ ಟೈಮ್ ಹಿಡಿಯುತ್ತೆ ರೈಸ್ ಕುಕ್ ಆಗೋದಕ್ಕೆ. ಸೊ ನೋಡ್ಬೋದು, ಒಗ್ಗರಣೆ ಜೊತೆಗೆ ರೈಸ್ನ ಹಾಕಿ ಸ್ವಲ್ಪ ಹೊತ್ತು ಹುರ್ಕೋಬೇಕು. ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ, ನಿಮ್ಗೆ ಯಾವುದೇ ರೈಸ್ ಬೇಕಿದ್ದರೂ ನೀವು ಹಾಕ್ಕೋಬಹುದು. ಫ್ಲೇವರ್ಫುಲ್ಲಾಗಿ ಚೆನ್ನಾಗಾಗಬೇಕಂದ್ರೆ ಜೀರಾ ರೈಸ್ ತೊಗೊಳ್ಳಿ ಅಷ್ಟೇ. ಸೊ ಇಲ್ಲಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟದ ಅಳತೆಯಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ಕುಕ್ಕರ್ನಲ್ಲಿ ಮಾಡೋದಾದರೆ ಒಂದು ಕಾಲು ಲೋಟದಷ್ಟು ಕಡಿಮೆನೇ ಇಟ್ಕೊಳ್ಳಿ, because ಮುದ್ದೆ ಆಗಿಬಿಡುತ್ತೆ ಅದಕ್ಕಾಗಿ.
ಜೊತೆಗೆ ನಾನೀಗ ಆಲ್ರೆಡಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟಾದಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಒಂದು ಟೀ ಸ್ಪೂನಷ್ಟು ಕಸೂರಿ ಮೆಥಿ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಒಂದರಿಂದ ಎರಡು ವಿಸಿಲ್ ಆದರೆ ರೈಸ್ ಕುಕ್ಕಾಗಿ ಹೋಗ್ಬಿಡುತ್ತಲ್ವ. ಸೊ ಅಷ್ಟು ವಿಸಿಲ್ ಹಾಕ್ಕೊಂಡು ಓಪನ್ ಮಾಡಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ರೈಸು, ಸೀಸನಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಮಧ್ಯಾಹ್ನದ ಊಟಕ್ಕೆ ಶಾಪಿಗೆ ತಗೊಂಡು ಹೋಗೋದಕ್ಕೆ ಅಂತ ಮಾಡ್ಕೊಂಡಿದ್ದೆ. ಇದ್ರ ಜೊತೆ ಚಟ್ನಿ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಿಮಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ಏನು ಮಾಡೋದು, ಏನು ವೆರೈಟಿ ಮಾಡೋದು ಅಂತ ದಿನಾ ತಲೆ ಕೆಡಿಸ್ಕೊತಾನೆ ಇರ್ತೀವಿ. ಸೀಸನಲ್ಲಿ ಸಿಗುವಂಥ ತರಕಾರಿನ ಯೂಸ್ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ. ಇದು not only for ಬಟಾಣಿ, ಎಲ್ಲದು ತರಕಾರಿ ಹಾಕಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಅಥವಾ ನೀವು ಸೋಯಾ ಚಂಕ್ಸು, ಪನ್ನೀರು ಈ ಥರ ಎಲ್ಲ ಹಾಕ್ಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಮಕ್ಳಿಗೆ. ಮೈಲ್ಡ್ ಫ್ಲೇವರ್ ಇರುತ್ತೆ, ಹೆಚ್ಚು ಮಸಾಲೆ ಇರಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ, ಇಷ್ಟ ಆಗುತ್ತೆ. ಸೊ ನೋಡಿ, ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಪೀಸ್ ಪಲಾವ್ ಜೊತೆಗೆ ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡಿದ್ದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.